Hey guys, welcome back to my YouTube channel. So ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಹಾಗೂ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾನು ಕಾಲೇಜಿಂದ ಮನೆಗೆ ಹೋಗುವಾಗ ಹಂಗೆ ನೀತಿ ಅಕ್ಕನ ಮತ್ತು ಅಮೂಲನ ಮನೆಗೆ ಕರ್ಕೊಂಡು ಬರ್ತಿದ್ದೆ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗ. ನೋಡಿ ಗೈಸ್, ಕೆಡ್ಸಿಕ್ಕಿದ್ರು ಫಸ್ಟ್ ಫಸ್ಟ್.
ನಾನಲ್ಲಪ್ಪ, ಅದು ಹಿಟ್ಟು ತೆಳ್ಳಗಿರೋದಕ್ಕ.
ಇನ್ಯಾರು ಮಾಡಿದ್ದದು? ಮಾಡಕ್ಕೆ ಬರಲ್ಲ.
ತೆಳ್ಳಗಾದ್ರ
ಇವಾಗ ಬಂತು ನೋಡಿ ಗೈಸ್ ನೀಟಾಗಿ. ಆದ್ರೂ ಫಸ್ಟ್ ಒನ್ನೇ ಹೋಯ್ತು.
ಫಸ್ಟಿಂದು.
ನೋಡಿ ಗೈಸ್, ಇವಾಗೆಲ್ಲ ಕರ್ಜಿಕಾಯಿ ಸುಟ್ಕೊಂತ ಇದೀವಿ. ಇದು ಬಂದು ನಮ್ಮಮ್ಮ ಸೀರೆ ನಾಳೆಗೆ.
ನಾಳೆಗೆ ನೋಡಿ, ಇವಾಗ ತಾನೇ ವರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೊಂಡು ಈ ಥರ ಒಂದು ಪ್ಯಾಟ್ರನ್ನಲ್ಲಿ ಮಾಡಿಸಿದ್ದೀನಿ. ಮತ್ತು ಸ್ಲೀವ್ಸ್ಗೆಲ್ಲ ಈ ಥರ ಇಲ್ಲಿ ಕುಂದನ್ ಸ್ಟೋನ್ಸು ಒಂಥರ ಈ ಥರ ಲೈನ್ ಕೊಟ್ಟು ಮತ್ತು ಬ್ಯಾಕೆಲ್ಲ ಈ ಥರ
ಈ ಥರ, ಆಮೇಲೆ ಬ್ಯಾಕ್ ಡಿಸೈನ್ ಇದು. ಸ್ಯಾರಿ ಡ್ರಾಪ್ ಮಾಡಿದ್ದಾರೆ.
ಸ್ಯಾರಿ ಫುಲ್ ಡ್ರ್ಯಾಪಿಂಗ್ ಆಗಿದೆ.
ಬೆಳಗ್ಗೆಗೆ ಉಟ್ಕೊಂಡು ತೋರಿಸ್ತಾರೆ. ವಾಟ್? ಹಾಂ, ಪೀಕಬೂ. ನಮ್ಮ ಮನೆಗೆ ಒಂದು ಚಿಕ್ಕ ಪಾಪು ಬಂದಿದೆ. ಚಿಕ್ಕ ಪಾಪುಗೆ ವಾಕರ್ ಬೇರೆ ಬೇಕು. ನೋಡಿ, ಎಲ್ಲಾದ್ರೂ ನೋಡಿದ್ದೀರಾ ಈ ತರ ನಡ್ಕೊಂಡು ವಾಕರಲ್ಲಿ ನಡ್ಕೊಂಡು ಹೋಗೋ ಪಾಪ? ಜಿರಾಫ್ ಜಿರಾಫ್ ತರ ಐತೆ. ಲಿಶು ಇಲ್ಲಿ. ಇವಾಗ ನಾನು ನನ್ನ ತಮ್ಮ ಇವನು ಶಾಪಿಂಗ್ ಮಾಡಕ್ ಬಂದ್ವಿ. ಲಾಸ್ಟ್ ಮಿನಿಟ್ ಶಾಪಿಂಗ್ ಅಲ್ವ, ಹುಡ್ಗುರೇ ಆರಾಮು. ಲಾಸ್ಟ್ ಮಿನಿಟ್ ಶಾಪಿಂಗ್. ನಾಳೆ ಹಬ್ಬ ಅಂದ್ರೆ ಇವತ್ತು ತಗೋ, ಇಲ್ಲ ನಾಳೆ ಮಧ್ಯಾಹ್ನ ಬಂದ್ ತಗೊಂಡ್ರು ಆಗುತ್ತೆ. ಅಷ್ಟೇ guys shopping. Five minutes ten minutes ಅಷ್ಟೇ.
ಗೈಸ್, ಮೆಹಂದಿ ಏನೋ ಹಾಕ್ಸ್ಕೊಂತಾರೆ, ಆಮೇಲೆ ನಾವೇ ಎಲ್ಲ ಮಾಡ್ಬೇಕು ಗೈಸ್. ಊಟ ತಿನ್ಸೋದು, ಕಾರ್ ಓಡ್ಸೋದೆಲ್ಲ ನಾವೇ ಮಾಡ್ಬೇಕು ಗೈಸ್ ಇವಾಗ.
ಮಾಡ್ಲೇಬೇಕಲ್ವಾ ಗೈಸ್? ಮೆಹಂದಿ ಹಾಕ್ಸ್ಕೊಂಡ್ಮೇಲೆ ಇನ್ಯಾರು ಮಾಡ್ತಾರೆ? ಏನಕ್ಕೆ ಇವನು ಇರೋದು ನನ್ನ ಪಿ ಎ.
ನೋಡಿ ಗೈಸ್, ಈ ತರ
ಸಿಂಪಲ್ ಆಗೇ ಹಾಕ್ಸ್ಕೊಂತ ಇದ್ದೀನಿ.
ಈ ತರ ಎಮೋಷನಲ್ ಡ್ಯಾಮೇಜ್ ಮಾಡ್ಬಿಡ್ತಾರೆ ಗೈಸ್ ಇವರು.
ಸಿಂಪಲ್ ಆಗಿ ಹಾಕ್ಸ್ಕೊಂತ ಇದ್ದೀನಿ. ಆಮೇಲೆ ಕಾಲೇಜ್ಗೆಲ್ಲ ಹೋಗ್ಬೇಕಲ್ಲ, ಓವರ್ ಆಗ್ಬಿಟ್ರೆ ಒಂಥರ ಇರುತ್ತೆ. ಅದಕ್ಕೆ ನಾನು ಯಾವಾಗಲೂ ಹಿಂಗೆ ಹಾಕ್ಸ್ಕೊಳೋದು, ರೌಂಡ್ ರೌಂಡ್. ನಂಗೆ ಈ ಥರ ಮೆಹಂದಿ ಇಷ್ಟ. ನಾನು ಇಲ್ಲೇ ಬರೋದು, ಇಲ್ಲಿ ಕೊತ್ನೂರ್ ಹತ್ರ ಇದೆ.
ಆಮೇಲೆ ತೋರಿಸ್ತೀನಿ ಗೈಸ್ ಹೆಂಗ್. ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಫುಲ್ ಡಾರ್ಕ್ ಬಂದ್ಬಿಟ್ಟಿರುತ್ತೆ, ತೋರಿಸ್ತೀನಿ.
ಋತು ಮೆಹಂದಿ ಹಾಕ್ಸ್ಕೊಂತ ಇದ್ದಿದ್ರಿಂದ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ ಇವಾಗ. ಏನೋ ಎಲೆ ತಗೊಂಡೋಗ್ಬೇಕಾಗಿತ್ತಂತೆ, ತಗೊಂಡೋಗ್ತಾ ಇದ್ದೀನಿ ನೋಡಿ ಗೈಸ್. ಅವಳಿನ್ನ ಮೆಹಂದಿ ಹಾಕ್ಸ್ಕೊಂತ ಇದ್ದಾಳೆ, ಲೇಟ್ ಆಗ್ತೈತೆ, ಫ್ರೀ ಆಗಿದ್ದೆ ಅದಕ್ಕೆ ಬಂದೆ ನಡ್ಕೊಂಡು. ನೋಡಿ ಗೈಸ್, ನಾನೇ ಡೋರ್ ತೆಗಿಬೇಕು ಇವಾಗ.
Thank you ಮಿತ್ತು.
ನೋಡಿ ಗೈಸ್, ಇವಾಗ ಮನೆಗೆ ಹೋಗ್ತಾ ಇದೀವಿ.
ನೋಡಿ ಗೈಸ್, ನನ್ನ ಮೆಹಂದಿ ಚೆನ್ನಾಗಿದೆ ಅಲ್ವಾ? ಇವಾಗ ಇನ್ನ ಮನೆಗೆ ಹೋಗಿ ಸ್ವಲ್ಪ ಪ್ರಿಪ್ರೇಷನ್ಸ್ ಅಷ್ಟೇ ಗೈಸ್.
ಏನಾದ್ರು ತಿನ್ನಕ್ ಕೊಡ್ಸು,
ನಮ್ಮಮ್ಮ ಇವಾಗ ಹೇಳಿ ಕಳ್ಸೋರು, ಏನು ತಿನ್ಬಾರ್ದು ಹಂಗೆ, ಏನು ಲೈಟ್ ಏನು ತಿನ್ಬಾರ್ದು, ಹಂಗೆ ಬರ್ಬೇಕು ನೋಡೋಣ. ಅದೇನೋ ಸಾರ್ ಮಾಡ್ತಿದಾರಂತೆ ಅಷ್ಟೇ.
ಇಡ್ಲಿ ಕೊಡ್ಸು.
ಆಮೇಲೆ ನನ್ನ ಇವ್ನ್ ಕೊಡ್, ಆಮೇಲೆ ನಾವು ಇವ್ನ ಹೋಗಿ ಅಲ್ಲಿ ಊಟ ಮಾಡಿಲ್ಲ ಅಂದ್ರೆ ಅಷ್ಟೇ, ಇಬ್ರು ಮನೆಯಿಂದ ಆಚೆ. ಅದಕ್ಕೆ ಇವಾಗ ಡೈರೆಕ್ಟ್ ಹೋಗಿ ಊಟ ಮಾಡ್ಬೇಕು ಗೈಸ್, ಏನು ತಿನ್ನಲ್ಲ, ಫಸ್ಟ್ ಮನೆಗೆ ಹೋಗ್ತೀವಿ.
ಓಕೆ ಗೈಸ್, ಮನೆಗೆ ಹೋಗಿ ಸಿಗೋಣ.
ಬಾಯ್ ಬಾಯ್ ಗೈಸ್. ನಾವೇ ಪ್ಯಾಕಿಂಗ್ ಮಾಡ್ತಿದೀವಿ. ಇಷ್ಟ ಆಗಿದೆ, ಇನ್ನು ಎಷ್ಟಾಗುತ್ತೆ ಅಷ್ಟು ಮಾಡೋದು. ನಿಶಾಕ್ಕ ಒಂದು ಕೆಲಸನೂ ಮಾಡಲ್ಲ ಪಾಪ. ನೀತಿ ಅಕ್ಕನೋಗಿ ಫುಲ್ ಕಷ್ಟಪಡ್ತವ್ರೆ. ನಿಶಾಕ್ಕ ಅವನ್ನ ಮಲಗಿಸ್ತೀನಿ ಅಂತ ಹೋಗ್ಬಿಟ್ಟು ಒನ್ ಅವರ್ ಆಯಿತು,
ಅವರಷ್ಟೇ
ಅವರೇ ಮಲ್ಕೊಂಡ್ಬಿಟ್ಟಿದ್ದಾರೆ,
ಬರೋದು ಇಲ್ಲ.
ಆಚೆಗೆ ಬರ್ತಾ ಇಲ್ಲ.
ಅವರೇ ಮಲ್ಕೊಂಡ್ಬಿಟ್ಟಿದ್ದಾರೆ.
ಅವಾಗ್ಲೇನೂ ಅಷ್ಟೇ, ಅಡ್ಗೆನೂ ಏನೂ ಮಾಡಿಲ್ಲ.
ನಾನ್ ಮಾಡ್ದೆ ಗೈಸ್.
ನಾನು ಹೋಗಿ ಮೆಹಂದಿ ಹಾಕ್ಸ್ಕೊಂಬರೋಷ್ಟೊತ್ತಿಗೆ ಇವ್ರು ಒಬ್ಬಟ್ಟೆಲ್ಲ ಸುಟ್ಟಿಟ್ಬಿಟ್ಟವ್ರೆ ಇವ್ರು ಮೂರೇ ಜನ.
ನಮ್ಮೂರೇ ಜನ, ಮೂರೇ ಜನ ಕರ್ಜಿಕಾಯಿ ಮಾಡಿದ್ದು ಮೂರೇ ಜನ.
ನಿಶಾಕ ಒಂದು ಕೆಲಸ ಮಾಡಲ್ಲ, ಫುಲ್ ಲೇಜಿ ನಿಶಾಕ. ಇವಾಗೂ ಇನ್ನೂ ಆಚೆನೇ ಬರ್ತಾ ಇಲ್ಲ, ಮೆಸೇಜ್ ಮಾಡಿದ್ರು
ಬರಲ್ಲ, ಗೊತ್ತು ಕೆಲಸ ಐತಿ ಇಲ್ಲಿ ಅಂತ.
ಕೆಲಸ ಮುಗಿದ್ಮೇಲೆ ಕರೆಕ್ಟಾಗಿ ಬರ್ತಾರೆ.
ಕೆಲಸ ಐತೆ. ಹ್ಞೂ ಆಮೇಲೆ ಅಯ್ಯೋ ಗೈಸ್ ಮಾಡಿಬಿಟ್ರೆ ಎಲ್ಲ ಅಂತಾರೆ ಬಂದ್ಬಿಟ್ಟು.
ಅದು ಇಟ್ಕೊಳಮ್ಮ ಬ್ಲೌಸ್ ಪೀಸ್.
ನಮ್ಮ ನಮ್ಮ ಮಮ್ಮಿ ನಾಳೆ ಎಷ್ಟೊಂದು ಮೀಟಿಂಗ್ಸ್ ಎಲ್ಲ ಪಾಪ ಕ್ಯಾನ್ಸಲ್ ಮಾಡ್ಕೊಂಬಿಟ್ಟವ್ರೆ.
ಎಷ್ಟು ಪ್ರೋಗ್ರಾಮ್ಸ್ ಇತ್ತು ಗೊತ್ತಾ guys?
Independence Day programs every year ನಮ್ಮೂರಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಸ್ಕೂಲಲ್ಲಿ ಎಲ್ಲ, ಸ್ಕೂಲು ಪಂಚಾಯಿತಿ ಎಲ್ಲ.
Independence Day ಸುಮಾರು ಎಲ್ಲ ಯಾವುದೋ ಒಂದು ಪ್ರೋಗ್ರಾಮ್ಸ್ ಬಿಡ್ತಾ ಇರಲಿಲ್ಲ. ಇವತ್ತೆಲ್ಲಾನು ಮಿಸ್.
ಓ ಸ್ಕೂಲ್ ಹತ್ರ ಭೀ ಹೋಗಲ್ಲಮ್ಮ ನಾಳೆ ಪಾಪ.
ಎಲ್ಲಿ ಹೋಗಲ್ಲ ನಾಳೆ, ಅವ್ರು ಹೇಳ್ಬಿಟ್ಟಿದ್ದೀನಿ ಬರಲ್ಲ ಅಂತ.
ಈ ಸಲ ಎಲ್ಲೂ ಹೋಗಲ್ಲ, ಮನೇಲಿ ಹಬ್ಬ ಮಾಡಬೇಕಲ್ವಾ, ಅದಕ್ಕೆ.
ಹಬ್ಬ ಮಾಡ್ತಾ ಇರೋದ್ರಿಂದ ಸೊ ಈ ಇಯರ್ ಎಲ್ಲಿ ಹೋಗ್ತಿಲ್ಲ.
ಅಷ್ಟೇ ಮುಗ್ದೈತೆ.
ಇದೇ ಗೈಸ್ ಫಸ್ಟ್ ಇಯರ್ ನಮ್ಮ ನಮ್ಮ ಹೊಸ ಮನೆಯಲ್ಲಿ ಹಬ್ಬ, ಇದೆ ಹಬ್ಬ ಫಸ್ಟ್ ಟೈಮ್ ಮಾಡ್ತಿರೋದು.
ನಾವು ಹೊಸ ಮನೇಲಿ ಡಬಲ್
ದಿಶಾ
ಹ್ಞೂ ಆಗ
ಏನಂತೆ ಅಷ್ಟೇ ಗೈಸ್, ಇಷ್ಟೇ ತೆಗ್ದ್ಬಿಟ್ಟು ಹಂಗೆ ಹಾಕೊಂಡ್ಬಿಟ್ರು ಲಾಕು.
ಅದಿಯಲ್ಲ
ಅವ್ರ ಪಾಪು ಎದ್ಬಿಡುತ್ತೆ ಅದಕ್ಕೆ.
ಈ ಬಳೆ ಕೊಡು.
ಒಂದು ಈ ರೂಮಲ್ಲಿ ಒಂದು ಪಾಪು ಐತೆ, ಆ ರೂಮಲ್ಲಿ ಒಂದು ಪಾಪು ಐತೆ, ಆ ಕಡೆ ಇಬ್ರು ಪಚೋಮುಟ್ಟಿದ್ದಾರೆ.
ದೇವ್ರ ಥರ ಮಲ್ಕೊಂಡ್ಬಿಟ್ಟಿದ್ದೆ.
ಯಾಕೆ ಬ್ಲರ್ ಬರ್ತಿದೆ? ಹ್ಞೂ
ನಂಗೊಂದು ದಿಂಬು ಕೊಡೋದು ಬೇಡ.
ನಾನು ಯಾವುದು ಕೊಡಲ್ಲ.
ಅಮ್ಮನ್ನೇ ಮಲ್ಸ್ಕೊಳ್ಳೋದು.
ನೋಡಿ ಗೈಸ್, ಇವಾಗ ಆಚೆ ಬಂದ್ಬಿಟ್ಟಿರೋದು ಎಲ್ಲ ಆದ್ಮೇಲೆ. ಹೇಳಿಲ್ವಾ?
ಕರೆಕ್ಟಾಗಿ ಬಂದ್ಲಮ್ಮ ಲಾಸ್ಟ್ ಮಾಡ್ತಾ ಇರೋದು.
ಓಹೋ ಗೈಸ್, ನಾನು ನೀತಿ ಅಕ್ಕ ಅಮೂಲು ಒಂದು ರೂಮಲ್ಲಿ, ಅವರಿಬ್ರು ಒಂದು ರೂಮಲ್ಲಿ.
ಅವ್ರು ಯಾರನ್ನೂ ಬರ್ಸಲ್ಲ.
ಅವ್ರಿಗೆ ಸಪ್ರೇಟ್ ಬಿಟ್ಬಿಟ್ಟಿದ್ದೀನಿ.
ಅವ್ರನ್ನ ಡಿಸ್ಟರ್ಬ್ ಮಾಡಲ್ಲ. ಇನ್ನ ಮಾಡಬೇಕು, ಇವಾಗ ಟೈಮ್ ಆಯಿತು ಗೈಸ್.
ಇನ್ನೊಂದು ಐತಾ? ಇನ್ನೊಂದು ಐತಲ್ಲ ನೋಡಲ್ಲ. ಬ್ಯಾಗ್ಸಲ್ಲಿ ಹಾಕೊಳಮ್ಮ ಅದು ಫ್ರಿಜ್ಜಲ್ಲಿ.
ಸೊ ಇದು ಬಂದು ಟ್ವೆಲ್ ತರ್ಟಿ ಹಂಗೇನೋ ಅವರು ದೇವ್ರ ಕುಣ್ಸೋಕೆ ಬಂದಿದ್ರು. ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿಕೊಟ್ಬಿಟ್ಟು ಹೋದರು. ಆಮೇಲೆ ಇದು ನೋಡಿ ಎಷ್ಟು ಚೆನ್ನಾಗಿದೆ, ತೆಂಗಿನ ಗರಿಯಲ್ಲಿ ಮಾಡಿರೋದು, ಕ್ಯೂಟಾಗಿತ್ತು.
ಅದನ್ನೇ ಹೇಳ್ತಾರೆ ಟ್ಯಾಗ್ ಮಾಡ್ಬಿಡಿ ಅಂತ.
ಸೊ ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ನೋಡಿ ಗೈಸ್, ನನ್ನ ಮೆಹಂದಿ ಎಷ್ಟು ಡಾರ್ಕಾಗಿ ಬಂದಿದೆ. ನನ್ನ ಮೆಹಂದಿ ಅಂದರೆ ಎಷ್ಟು ಇಷ್ಟ ಅಂದರೆ I never say no to mehndi. ಎಷ್ಟು ಸಲ ಬೇಕಾದರೂ ಹಾಕ್ಸ್ಕೊತೀನಿ, ನಂಗೆ ಮೆಹಂದಿ ಅಷ್ಟು ಇಷ್ಟ ಆಗುತ್ತಾ.
ಏ, ಒಂದು ರುಬ್ಬಾಯ್ತಾ ದೋಸೆದು?
ಹ್ಞೂ, ಇಲ್ಲ, ಒಪ್ಪೈತೆ.
ಕರಿ ಬಾಬಾ ಅನ್ನು. ಬನ್ನಿ ಗೈಸ್, ಅರ್ಶಿನ ಕುಂಕುಮ ತಗೊಂಡೋಗಿರೋ ನಮ್ಮ ಮನೇಲಿ. ಆಂಟಿ ಅವ್ರು ಬೆಳಗ್ಗೆನೆ ಬಂದ್ಬಿಟ್ಟವ್ರೆ. ಗ್ರೀಷ ಹಾಯ್ ಮಾಡು.
ನಾವು ಬಂದಿದ್ದೀವಿ ನೆನೆ
ಹಾಯ್ ಮಾಡಲ್ಲಿ.
ಅವ್ರು ಹೊಸಕೋಟೆಗೆ ಹೋಗ್ಬೇಕು ನೋಡು. ಹರಿಸ್ಮಿತಾ, ಯಾಕೆ ಮಚ್ಚಿಕೊಂತ ಇದ್ಯಾ?
Guys, welcome back to my YouTube channel. ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀವಿ. ಜಸ್ಟ್ ಸಿಂಪಲಾಗಿ ಮಾಡಿದ್ದೀವಿ, ಏನು ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ. ನೋಡಿ, ಅಮಲು ಕೂಡ ಹಬ್ಬಕ್ಕೆ ಬಂದಿದ್ದಾನೆ, ಅವರಮ್ಮ ವಿಶು ಬಂದಿದ್ದಾನೆ.
ಫುಲ್ ರೆಡಿಯಾಗಿ
ಇನ್ನು ಎಲ್ಲರೂ ಬೆಳಗ್ಗೆಯಿಂದನೂ ಕೆಲವರು ಬಂದಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಹೋಗಿದ್ದಾರೆ. ಇನ್ನು ಈವ್ನಿಂಗ್ ಸಾಯಂಕಾಲಕ್ಕೆ ನಾನು ಎಲ್ಲರಿಗೂ ಕುಂಕುಮ ಕೇಳಿದ್ದೀನಿ.
ನಾವೆಲ್ಲ ಇನ್ನ ಮದ್ ಸಾಯಂಕಾಲ ರೆಡಿ ಆಗ್ತೀವಿ.
ಸೊ ಸಾಯಂಕಾಲ ಎಲ್ಲರೂ ಬರ್ತಾರೆ.
ಸಾಯಂಕಾಲ ಮತ್ತೆ ಇನ್ನೊಂದ್ಸಲಿ ರೆಡಿ ಆಗೋದು.
ಈ ಹಬ್ಬದ ಕಂಪ್ಲೀಟ್ ವಿಡಿಯೋ ನೀವೆಲ್ಲರೂ ನಮ್ಮ ವ್ಲಾಗಲ್ಲಿ ಸಿಗುತ್ತೆ. Just check it.
ಆಮೇಲೆ ಹಾಯ್ ಮಾಡು ಎಲ್ಲಾರ್ಗೂ hi.
Say hi. Hi.
ನೋಡೆ, ಒಂದು ಅರ್ಶಿನ ಆಗ್ಬಿಟ್ಟೈತ್ ಕೈ.
ಒಂದು ಅರ್ಶಿನ ಮಾಡು.
ಓದ್ತೀಯಾ? ನೋಡು ಅವನ್ನ ಮಾತಾಡ್ತಾರೆ.
ನೋಡಿ ಗೈಸ್, ನಮ್ಮ ಭಾವ ಆಮೇಲೆ ನಮ್ಮ ಅಕ್ಕ ಟ್ವಿನ್ನಿಂಗು, ಇವರಿಬ್ರು ಟ್ವಿನ್ನಿಂಗು, ಆಮೇಲೆ ಇವರಿಬ್ರು ಟ್ವಿನ್ನಿಂಗ್.
ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಗಿದೆ. ಪಾಪು, ನಮ್ಮ ಪಾಪುಗೆ ಬೇಕಂತ ಬಿಸಿ.
ನಿಂಕು ಬೇಕಾ?
ಅಮ್ಮ ಬಿಸಿ, ಅಮ್ಮ ಬಿಸಿ.
ಸೆಷನ್ಸ್ ನೋಡಿ ಗೈಸ್. ಆಮೇಲೆ ನಂದು ಫುಲ್ ವಿಡಿಯೋ ಎಲ್ಲ ಮಾಡಬೇಕು ಅಂತ ಇವಾಗ ಹೇಳ್ಬಿಟ್ಟಿದ್ದೀನಿ.
ನೋಡೋಣ ಗೈಸ್.
ಬಾ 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 ಅಮಲು ಎಲ್ಲಿ? ನೋಡಿ ಗೈಸ್, ಹಬ್ಬದ ಊಟ. ಸಾಕು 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 ಆಂಟಿ, ಸಾಕು. ನಮ್ಮ ಮನೆಯಲ್ಲಿ ಹಬ್ಬದ ತುಪ್ಪ ಹಾಕಿ.
ಇನ್ನೊಂದೆರಡು ಐಟಮ್.
ತುಪ್ಪ ಅಂದ್ರೆ ಬಿಚ್ಚಮ್ಮ ಅಮ್ಮ.
ಅದ ಇದಕ್ಕೆ ಹಾಕಿ ಅನ್ನ ರಸ,
ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ.
ಅನ್ನ ರಸ ತುಪ್ಪ ಚೆನ್ನಾಗಿ. ಆ ಸಾಕಂಟಿ. ನಮ್ಮ ಮನೇಲಿ ಇಷ್ಟು ಮಾಡಿದ್ರು ಗೈಸ್ ಹಬ್ಬದ ಊಟ. ಪಲಾವ್, ಮೊಸರು ಬಜ್ಜಿ, ಬಜ್ಜಿ, ಒಬ್ಬಟ್ಟು, ಅನ್ನ ರಸ ತುಪ್ಪ. ಬೇಗ ಬಂದವಳೆಲ್ಲ ಹೋಗ್ಬೇಕಂತ, ನಾನು ಇನ್ನೂ ರೆಡಿನೇ ಆಗಿಲ್ಲ.
ಜೋರಾಗಿ ಹೂ ಅನ್ನ ಹುಡುಕ್ತಾ ಇದ್ದೀನಿ ಇದ್ರೊಳಗ ಏನ್.
This was my look. ಹೇಗಿದ್ದೀನಿ ಅಂತ ಕಮೆಂಟ್ ಮಾಡಿ ಗೈಸ್. ಏನು ಗೊತ್ತಾ, ನಂಗೆ ಇದೇ ಕಲರ್ ಸ್ಯಾರಿ ಕಾಂಬಿನೇಷನ್ ಬೇಕು ಅಂತ ಎಷ್ಟು ಹುಡುಕ್ದೆ, but it was out of stock everywhere. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಒಂದು ಆನ್ಲೈನ್ ಪೇಜಲ್ಲಿ ಸಿಕ್ತು ಆ್ಯಂಡ್ I was so happy ಗೊತ್ತಾ, ಫೈನಲಿ ಸಿಕ್ತು. ಲೈಕ್ ಇದೊಂಥರ ಈ rust orange gives that vintage vibes ಅಲ್ವಾ. ನಮ್ಮಮ್ಮ ಹಿಂಗೆ ರೆಡಿ ಆಗಿದ್ದಾರೆ. ತಿರ್ಗು ಹೇಗಿದ್ದಾರೆ ಅಂತ ಕಮೆಂಟ್ ಮಾಡಿ.
ಅಮ್ಮ ಎಷ್ಟು ಉದ್ದ ಆಗ್ಬಿಟ್ಟಾಳೆ, ಉದ್ದ ಬೆಳೆದು ಬಿಟ್ಟಾಳೆ ಅವ್ರ ಅಪ್ಪಂಗೆ.
ಹ್ಮ್ ನಡೀರಿ. ಏನ್ ಬೇಕು? ಆರೆಂಜ್ ಬೇಕಾ? ಇಂದ ಅಮ್ಮು ಚಿಕ್ಕಿ ಕಣ್ಮುಚ್ಕೊಂಡ್ ಬಾ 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 ಬಾ, ಕಣ್ಮುಚ್ಚು, ಬಾ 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 ಬಾ. ಓವರಾಗಿ ಆಡ್ತಿದ್ದಾರೆ ನೀತಿ.
ಏನೋ ಹೆಲ್ಪ್ ಆಗ್ಲಿ ಅಂತ ಪಾಪ.
ಅವನ್ನೇ ಎತ್ಕೊಂಡಿದ್ದೆಲ್ಲ ಎತ್ಕೊಂಡ್ಬಂತು. ಬಾ ಬಾ, ನನ್ನ ಫೋಟೋ ಇದೆ ಹಂಗೆ ಮೇಲೆ
ಎಲ್ಲಿ?
ನಾವು ಕಾಯಕುಲ್ಲ ನಮ್ ಇಲ್ಲ.
ನೋಡಿ ಗೈಸ್, ಆಫ್ಟರ್ ಎಫೆಕ್ಟ್ಸ್.
ಬಿಚ್ತಾ ಇದೀನಿ ಗೈಸ್, ಆಗ್ತಾನೆ ಇಲ್ಲ.
ಸಿಸರ್ ತಗೊಂಡ್ರೆ ತಗೊಂತ ಇಲ್ಲ ಗೈಸ್.
ಸಿಸರ್ ಮೇಲಿದೆ, ಹತ್ತವ್ರು ಯಾರು ಇಲ್ಲ. ಅಲ್ಲಿ ವಾಲೆಗ್ಲವೆ, ಹೋಗಲ್ ಮೇಲ್ಕೋ.
ನಿಶಾಂತ.
ಸೊ ಗೈಸ್, ಅಷ್ಟೇ ಇವತ್ತಿನ ದಿನಕ್ಕೆ.
ಸಾಕಾಗಿ ಹೋಗ್ಬಿಟ್ಟಿದೆ, ಬೆಳಗ್ಗೆಯಿಂದನೂ ಟಯರ್ಡ್ ಆಗಿಬಿಟ್ಟಿದ್ದೀವಿ.
ಎಲ್ಲರೂ ಬಂದ್, ನಮ್ಮಮ್ಮ ಅಂತೂ ಫುಲ್ ಸುಸ್ತಾಗ್ಬಿಟ್ಟವ್ರೆ.
ಅಯ್ಯೋ, ಇವನ್ ಬಿಡ್ತಾ ಇಲ್ಲ ಗಾಯ್ಸ್.
ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ.
ಬಿಡು ಅನ್ನ ಕೆಳಗಡೆ.
ನಮ್ಮ ಇವತ್ತಿನ
ನೈಟ್ ಎಲ್ಲ ನಿದ್ದೆ ಇಲ್ಲ ಅಂತೆ ನಮ್ಮಮ್ಮಗೆ. ಇವಾಗ
ಇವತ್ತಿನ ಫುಲ್ ವಿಡಿಯೋ ನೋಡಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಕಂಪ್ಲೀಟ್ ಆಗಿ ಮಾಡಿಲ್ಲ ಗೈಸ್, ಅಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. Yes guys, like, share, comment and subscribe to our YouTube channel.